ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಬಂದು ನಾನು ಪ್ರೆಗ್ನೆನ್ಸಿ ರಿಲೇಟೆಡ್ ಆಗಿ ನಾನು ವೀಡಿಯೋ ಹಾಕ್ತಾ ಇದ್ದೀನಿ. ಏನಪ್ಪ ಅಂದರೆ, ಎಲ್ಲರೂ ಪ್ರೆಗ್ನೆಂಟ್ ಆಗಿರ್ತಾರೆ, ಎಲ್ಲ ನೋವನ್ನು ಅನುಭವಿಸಿರ್ತಾರೆ ಪ್ರತಿಯೊಬ್ಬರೂ ಅಷ್ಟೇ. ಪ್ರೆಗ್ನೆಂಟ್ ಆದಮೇಲೆ ಹಂಗು ಹಿಂಗು ಖುಷಿ ದುಃಖ ಪ್ರತಿಯೊಂದು ಇದ್ದೇ ಇರುತ್ತೆ, ನೋವು ನಲಿವು ಎಲ್ಲನೂ ಇರುತ್ತೆ. ಆದರೆ ಎಲ್ಲ ಅಷ್ಟು ನೋವನ್ನು ತಡ್ಕೊಂಡಿರ್ತಾರೆ. ಬಟ್ ಕೆಲವು ಕ್ಷಣದಲ್ಲಿ ಇನ್ನೇನು ಮಾಡ್ತಾರೆ, ಒಂದು ತಪ್ಪನ್ನು ಮಾಡ್ತಾರೆ. ಆ ತಪ್ಪನ್ನು ನೀವೇನು ಮಾಡೋಕ್ಕೆ ಹೋಗಬೇಡಿ ಅಂತ ಇವತ್ತಿನ ವಿಡಿಯೋ ನಾನು ತಂದಿದ್ದೀನಿ. ಈ ವಿಡಿಯೋನೇ ಎಂಡ್ವರೆಗೂ ನೋಡಿ, ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ, ಲೈಕ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ದಯವಿಟ್ಟು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನಾನು ನನ್ನ ಅನಿಸಿಕೆ, ನಾನು ನೋಡಿರೋ ಪ್ರಕಾರ, ನಾನು ಕೇಳಿರೋ ಪ್ರಕಾರ ನಾನು ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಹೇಳೋದು ಕೆಲವ್ರಿಗೆ ಮೋಟಿವೇಶನ್ ಆಗ್ಬೋದು, ಇಷ್ಟ ಆಗ್ಬಾರ್ದು ಅಂತಂದೇಳಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ನನಗೆ ಈಗ ಸ್ವಲ್ಪ ಸ್ವಲ್ಪ ಸುಧಾರಿಸ್ತಾ ಇದ್ದೀನಿ, ಹುಷಾರಾಗಿದ್ದೀನಿ. ಇವತ್ತು ಹಾಸ್ಪಿಟ್ಲಿಗೆ ಹೋಗಿದ್ವಿ, ಹುಷಾರಾಗಿದ್ದೀನಿ, ಇನ್ನೇನು ತೊಂದರೆ ಇಲ್ಲ. ಟ್ಯಾಬ್ಲೆಟ್ ಇದ್ದಾವೆ, ತೊಗೊತಾ ಇದ್ದೀನಿ, ಹುಷಾರಾಗೇ ಇದ್ದೀನಿ, ಪರವಾಗಿಲ್ಲ. ಈಗ ನನ್ನ ಮುಖ ನೋಡಿದರೆ ಆಲ್ರೆಡಿ ಗೊತ್ತಾಗ್ತಾ ಇದೆ ನಿಮಗೆ. ಇನ್ನೇನು ಇಲ್ಲ. ಡೆಲಿವರಿ ಪೇನ್ ಹತ್ರ ಬರ್ತಾ ಇದೆ. ನಾವು ನಾರ್ಮಲ್ಲ ಸಿಜರಿನ ಹೆಂಗಿರುತ್ತೋ ಹೆಂಗಿಲ್ಲೋ ಅನ್ನೋದು ಎಲ್ಲರಲ್ಲೂ ಅದು ಪ್ರೆಗ್ನೆಂಟ್ ಇದ್ದಾಗಲಿದ್ದಾನೆ ಹೆಂಗೋ ಏನೋ ಅನ್ನೋ ಆಲೋಚನೆಯಲ್ಲೇ ಬಂದುಬಿಟ್ಟಿರ್ತಾರೆ, ಹೆದರ್ತಾ ಇರ್ತಾರೆ. ಒಬ್ಬರು ಹಂಗೆ ಹೇಳ್ತಿರ್ತಾರೆ, ಒಬ್ರು ಹಿಂಗೆ ಹೇಳ್ತಿರ್ತಾರೆ. ಅದನ್ನೇನು ಮಾಡಿಬಿಡ್ತೀರ, ಕೆಲವೊಂದಿಷ್ಟನ್ನು ತಲೆಗೆ ತೊಗೊಂಡ್ಬಿಡ್ತೀರ. ಆಮೇಲೆ ಅಲ್ಲಿ ಹೆರಿಗೆ ಟೈಮ್ನಲ್ಲಿ ತುಂಬಾ ಸೋತು ಬಿಡ್ತೀರ. ಇಲ್ಲ ನಾನು ಸಿಜರಿನ ಮಾಡಿಸ್ಕೊತೀನಿ ಅಂತೀರ. ಎಲ್ಲ ನಾರ್ಮಲ್ ಇತ್ತು, ಎಲ್ಲ ಇತ್ತು ಅಂದಾಗೂ ಆ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನಿಮಗೆ ಎಷ್ಟು ಮುಂದೆ ಎಷ್ಟು ನೋವು ತಿಂತೀರ ಅನ್ನೋದು ನಿಮಗೆ ಅರಿವಿರಲ್ಲ ಆ ಟೈಮ್ನಲ್ಲಿ. ನಾನು ನೋಡ್ತಾ ಇದ್ದೀನಿ ಈಗ, ನಮ್ಮನೆಯಲ್ಲೇ ನೋಡ್ತಾ ಇದ್ದೀನಿ. ಅದು ಎಷ್ಟು ನೋವು ಅಂದರೆ ಒಂದು ಒಂದು ಏನೇ ಮಾಡಲಿ ಅದು ಕೆಲವೊಂದು ನೋವುಗಳು ಕಾಡ್ತಾನೆ ಇರುತ್ತೆ. ನಮಗೂ normal delivery ಆಗಿಂದ ಈಗಿಂದ ಇದರಲ್ಲಿನೂ ಇರುತ್ತೆ, ಸೊಂಟ ನೋವು ಇರುತ್ತೆ, ಆದರೆ ಅಷ್ಟು ಫ್ರೀಡಮ್ ಇರಲ್ಲ. ತುಂಬಾ ಕೆಲವೊಂದು ಸಲ ನಡ ನೋವು ನಮಗೂ ಬರುತ್ತೆ, ನಾರ್ಮಲ್ ಆದವ್ರಿಗೂ ಏನು ಬರಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಜಾಸ್ತಿ ಪೇನ್ ಇರುತ್ತೆ. ಅದು ಎರಡೆರಡು ಆಪ್ರೇಷನ್ ಆಗಿಬಿಡುತ್ತೆ, ಮತ್ತು ಒಂದಕ್ಕೆ ಇರಲ್ಲ, ಇನ್ನೊಂದಕ್ಕೆ ಮಾಡಿಸ್ಕೊತೀರ. ಮತ್ತು ಕೆಲವರು ಮೂರು ಮೂರು ಸಿಜರಿನ್ ಆಗೋ ಉದಾಹರಣೆಗಳು ಇದ್ದಾವೆ. ಮೂರು ಮೂರು ಸಿಜರಿನ್ ಆದರೆ ಒಂದು ಹೆಣ್ಣು ಹೆಂಗೆ ತಡ್ಕೊತಾಳೆ, ಹೆಂಗಿರ್ತಾಳೆ, ಮುಂದೆ ಹೆಂಗೆ ಬಾಳ್ತಾಳೆ, ಮುಂದೆ ಅವಳಿಗೆ ಮುಂದೆ ಬೇಕಾಗಿರೋ ಶಕ್ತಿನೇ ಇರೋ ಬರೋ ಶಕ್ತಿ ಎಲ್ಲ ಈಗ ಕಳ್ಕೊಂಬಿಟ್ರೆ ಮುಂದಿನ ಜೀವನ ಹೇಗೆ ಅನ್ನೋದು ನನ್ನ ವಿಚಾರ ಅಷ್ಟೇ. ಕೆಲವರು ಅದಕ್ಕೆ ಹೆರಿಗೆ ನೋವು ತಿನ್ಲಾರ್ದೇ ಆ ತಪ್ಪು ಮಾಡ್ಕೊಂಬಿಟ್ರೆ ನೀವು ಮುಂದಿನದು ಆಲೋಚನೆ ಮಾಡಲ್ಲ, ಆಗಿನ ಮಟ್ಟಿಗೆ ಅಷ್ಟೇ ಆಲೋಚನೆ ಮಾಡಿಬಿಡ್ತೀರ. ನೋವು ಅಪ್ಪ ನಾನು ಇಷ್ಟು ನೋವು ಹೆಂಗೆ ತಡ್ಕೊಳ್ಳಿ ಅನ್ನೋದು ತಡ್ಕೋಬೇಕು. ಯಾಕಂದರೆ ನಾವು ಎಷ್ಟು ತಡ್ಕೊಂಡು ಮಗುಗೆ ಜನ್ಮ ಕೊಡ್ತೀವಿ ಆ ಸುಖ ಎಲ್ಲೂ ಸಿಗಲ್ಲ. ಅದು ತುಂಬಾ ಖುಷಿ ಕ್ಷಣ ಅದು. ಆ ಖುಷಿ ಕ್ಷಣನ ನೀವು ಕಳ್ಕೊತೀರ. ನೀವು ಸಿಸೇರಿಯನ್ ಮಾಡಿಸ್ಕೊಂಡು ಆ ಖುಷಿ ಕ್ಷಣ ಕೂಡ ನೀವು ಎಷ್ಟು ಕಳ್ಕೊತೀರ ಅಂದರೆ ಅದು ನಿಮಗೆ ಮುಂದೆ ಕೂಡ ಒಳ್ಳೆ ಸಿಗೋದಿಲ್ಲ. ಆ ಟೈಮ್ ನಿಮಗೆ ಮುಂದೆ ಸಿಗೋದೇ ಇಲ್ಲ ಆ ಟೈಮು. ಅದು ಹೆಂಗಂದರೆ ಅದು ಖುಷಿ ಅನುಭವಿಸ್ದವ್ರಿಗೇನು ಗೊತ್ತಾ, ಆ ನೋವಿನ ಜೊತೆಗೆ ಖುಷಿನೂ ಕೂಡ ಇರುತ್ತೆ. ಅದು ಹೆರಿಗೆ ನೋವು ತಿನ್ಬೇಕಾದ್ರೆ ಆ ಖುಷಿ ಕ್ಷಣ ಇದೆಯಲ್ಲ, ಅದು ಒಂದು ಕ್ಷಣ ಸಾಕು ನಾವು ಜೀವನ ಪರ್ಯಂತ ನೆನಪಿಟ್ಕೊಳೋಕ್ಕೆ. ಯಾಕಂದರೆ ಒಂದು ಜನ್ಮ ಮಗು ಹುಟ್ಟಿ ಬರ್ತಾ ಇದೆ, ಒಂದು ಹೆಣ್ಣು ಜನ್ಮ ಕೊಡ್ತಾ ಇದ್ದಾಳೆ, ಇನ್ನೊಂದು ಮನುಷ್ಯನಿಗೆ ಜನ್ಮ ಕೊಡೋದಂದ್ರೇನು ಅದಷ್ಟು ಸುಲಭದ ಮಾತಲ್ಲ. ಅದು ಒಂದು ಹೆಣ್ಣು ಮರು ಜನ್ಮ ಹುಟ್ಟಿ ಬಂದಂಗೆ ಒಂದು ಹೆಣ್ಣು ಮರು ಜನ್ಮ ಹುಟ್ಟಿ ಹುಟ್ಟಿ ಬರ್ತಾಳೆ ಒಂದು ಮಗು ಜನ್ಮ ಕೊಡಬೇಕಾದ್ರೆ. ಆ ಸುಖವನ್ನು ನೀವು ಕಾಣಲ್ಲ, ಆ ಸುಖ ದುಃಖವನ್ನು ಕಾಣಲ್ಲ. ಸುಖ ಖುಷಿ ಕ್ಷಣದ ದುಃಖ ಇರುತ್ತಲ್ಲ, ಅದು ಎಷ್ಟು ಖುಷಿ ಕೊಡುತ್ತೆ ಅಂದರೆ ಮುಂದೆ ಅದು ಕೆಲವೊಂದು ನೆನಪಿಗೆ ಬರ್ತಾನೆ ಇರುತ್ತೆ. ಕೆಲವು ಕೊನೆಯ ತನಕನೂ ಅದು ನಮಗೆ ಇಲ್ಲಿರುತ್ತೆ, ಹೃದಯದಲ್ಲಿರುತ್ತೆ. ಯಾಕಂದರೆ ಅಷ್ಟು ಖುಷಿ ಪಟ್ಟಿರ್ತೀವಿ. ಆ ಮಕ್ಕಳು ಏನೇ ಮಾಡಲಿ ಏನೇ ಬಿಡಲಿ, ಆಗ ಆ ಖುಷಿ ಕ್ಷಣ ನಮ್ಗೆ ಎಂದೂ ಮರೆ ಮಾಚೋದೇ ಇಲ್ಲ ಅದು. ಆ ಖುಷಿ ಕ್ಷಣ ನೀವು ಕಳ್ಕೊಬೇಡಿ. ಆ ಟೈಮ್ನಲ್ಲಿ ಏನಾಗ್ಬಿಡುತ್ತೆ, ಹೆದ್ರಿ ಬಿಡ್ತೀರ ನೀವು, ನೋವು ತಡ್ಕೊಳಕ್ಕಾಗಲ್ಲ. ಯಾಕಂದರೆ ಒಂದು ನೀವು ನೋವು ಬರ್ತಾ ಇದೆ, ನೋವು ಕೊಡ್ತಾ ಇದ್ದೀವಿ, ನೋವು ಇದೆ ನನಗೆ ಅಂದಾಗ ನೀವು ಖಂಡಿತ ನಾರ್ಮಲ್ ಡೆಲಿವರಿನೇ ಮಾಡಿಸ್ಕೊಳ್ಳಿ. ದಯವಿಟ್ಟು ಸಿಸೇರಿಯನ್ಗಂತ ಕೈ ಹಾಕಬೇಡಿ. ನೀವು ಆ ಸಿಸೇರಿಯನ್ ಟೈಮು ಬಂತಂದರೆ ಏನೂ ಮಾಡೋಕ್ಕಾಗಲ್ಲ, ನಿಮಗೆ ನೋವು ಬರ್ತಾ ಇಲ್ಲ, ಇಲ್ಲ ಮತ್ತೇನು ಮಾಡೋಕ್ಕಾಗಲ್ಲ ಅಂದರೆ ಅವರೇ ಡಾಕ್ಟ್ರೇ ಹೇಳ್ಬಿಡ್ತಾರೆ ಸಿಸೇರಿಯನ್ ಮಾಡ್ತೀವಿ ಅಂತ. ನೀವೇ ಅವ್ರು ಡಾಕ್ಟ್ರ್ ಹೇಳೋಕ್ಕಿಂತ ಮುಂಚೆಗೆ ನೀವೇ ಸಿಸೇರಿಯನ್ ಮಾಡಿಸ್ಕೊಂಡ್ಬಿಡ್ತೀರ ಅಂದರೆ ನಿಮ್ಮ ಆರೋಗ್ಯ ನೀವೇ ನಿಮ್ಮ ಕೈಯಾರೆ ನೀವು ಕಳ್ಕೊತೀರ. ಅದು ಬಿಟ್ಟರೆ ನಾನು ಇನ್ನೇನು ಹೇಳೋಕ್ಕಾಗಲ್ಲ. ದಯವಿಟ್ಟು ಈ ತಪ್ಪನ್ನು ನೀವು ಕೂಡ ಆಲೋಚನೆಯೂ ಕೂಡ ಮಾಡ್ಕೋಬೇಡಿ. ಕೆಲವ್ರು ಹೇಳ್ತಾರೆ, ಯಪ್ಪಾ ಅಷ್ಟು ನೋವಿರುತ್ತೆ, ನಾರ್ಮಲ್ ಡೆಲಿವರಿ ಯಾಕೆ ಮಾಡಿಸ್ಕೊಂತಿ, ಕೆಲವ್ರು ಹಿಂಗೂ ಹೇಳೋರು ಇರ್ತಾರೆ. ಅದನ್ನೆಲ್ಲ ಏನು ತಲೆಯಾಗ ಹಾಕೊಳಕ್ಕೆ ಹೋಗಬೇಡಿ. ಆ ನೋವು ಇಷ್ಟೇ, ಈ ಕ್ಷಣ ಇಷ್ಟೇ ಕ್ಷಣ ಇರೋದು ಆ ನೋವು. ಆ ನೋವಿನ ಕ್ಷಣ ಕಳೆದೋಯ್ತಂದರೆ ನೀವು ಖುಷಿ ದಿನಗಳ ಕಾಲನೇ ಇರುತ್ತೆ. ಪ್ರತಿ ಸಲನೂ ಆ ನೋವು ತಿನ್ನೋಕ್ಕಾಗಲ್ಲ ನೀವು. ಇದು ಆ ಖುಷಿ ಕ್ಷಣನ ಎಂದೂ ಕಳ್ಕೊಳಕ್ಕೆ ಹೋಗಬೇಡಿ. ನೀವೇ ನೀವೇ ತೀರ್ಮಾನ ಮಾಡಿಕೊಂಡು ಸಿಸೇರಿಯನ್ ಮಾಡಿಸ್ಕೊಳಕ್ಕೆ ಹೋಗಬೇಡಿ. ದಯವಿಟ್ಟು ನಾರ್ಮಲ್ ಡೆಲಿವರಿ ಆಗ್ತಾ ಇದೆ ಅಂದರೆ ದಯವಿಟ್ಟು ನಾರ್ಮಲ್ ಡೆಲಿವರಿ ಮಾಡಿಸ್ಕೊಳ್ಳಿ. ಇಲ್ಲ ನಮ್ಗೆ ಪ್ರಾಬ್ಲಮ್ ಇದೆ, ಅವ್ರು ಡಾಕ್ಟರ್ ಸಿಸೇರಿಯನ್ನೇ ಹೇಳ್ತಿದ್ದಾರೆ, ಸಿಸೇರಿಯನ್ ಅಂದರೆ ಮತ್ತು ಆ ಟೈಮ್ನಲ್ಲಿ ಏನೂ ಮಾಡೋಕ್ಕಾಗಲ್ಲ, ಮಗುಗೋಸ್ಕರ ನಾವು ಸಿಸೇರಿಯನ್ ಮಾಡಿಸ್ಕೋಬೇಕಾಗತ್ತೆ. ಆ ಟೈಮ್ನಲ್ಲಿ ಮತ್ತು ಆ ಟೈಮ್ ಬಂತಂದಾಗ ಸಿಸೇರಿಯನ್ ಮಾಡಿಸ್ಕೊಳ್ಳೇಬೇಕಾಗುತ್ತೆ. ಪ್ರಾಬ್ಲಮ್ ಇದೆ ಅಂದಾಗ ಸಿಸೇರಿಯನ್ ಮಾಡಿಸ್ಕೊಳ್ಳಿ, ನಾನು ಬೇಡ ಅಂತ ಇದ್ದೆ, ಬೇಡ ಅಂತ ಹೇಳ್ತಿಲ್ಲ, ಏನೂ ಪ್ರಾಬ್ಲಮ್ ಇಲ್ಲ, ನೋವು ಬರ್ತಾ ಇದೆ, ನಾರ್ಮಲ್ ಡೆಲಿವರಿನೇ ಆಗುತ್ತೆ ಅಂದರೆ ನಾರ್ಮಲ್ ಡೆಲಿವರಿ ಆಗಿ ಫಸ್ಟ್ ನೀವು ಮೈಂಡ್ ಫಿಕ್ಸ್ ಇಟ್ಕೊಳ್ಳಿ. ಅದು ಮುಂದೆ ಸಿಸೇರಿಯನ್ ಆಗುತ್ತೋ ನಾರ್ಮಲ್ ಆಗುತ್ತೋ ಅದು ಬಿಟ್ಬಿಡಿ. ಅದನ್ನು ಅದು ಬಿಟ್ಬಿಟ್ಟು ನಾನು ನನಗೆ ನಾರ್ಮಲ್ ಡೆಲಿವರಿನೇ ಆಗಬೇಕು, ಯಾರ ಮಾತು ಕೇಳಬಾರ್ದು. ಕೇಳಿದ್ರೂ ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಟ್ಬಿಡಬೇಕು. ಪ್ರತಿಯೊಂದು ಮಾತುಗಳನ್ನು ಈ ಕಿವಿಲಿ ಅವ್ರು ಸತ್ಯ ಹೇಳ್ತಾ ಇದ್ದಾರೋ ಸುಳ್ಳು ಹೇಳ್ತಾ ಇದ್ದಾರೋ ಅದನ್ನು ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಟ್ಬಿಡಬೇಕು. ಯಾಕಂದರೆ ಆ ನೋವಿನ ಕ್ಷಣ ಮತ್ತೆ ಸಿಗೋದಿಲ್ಲ ನಿಮಗೆ, ಆ ಖುಷಿ ಕ್ಷಣ ಮತ್ತೆ ಸಿಗೋದಿಲ್ಲ. ಅದು ಎಷ್ಟು ಖುಷಿ ಕ್ಷಣ ಅಂದರೆ ಅದು ಯಾರೂ ಮರೆಮಾಚೋಕ್ಕಾಗಲ್ಲ, ಅದನ್ನು ಯಾರೂ ಮರೆಸೋಕ್ಕೂ ಆಗಲ್ಲ, ಅಷ್ಟು ಖುಷಿ ಕ್ಷಣ. ದಯವಿಟ್ಟು ಪ್ರತಿಯೊಬ್ರಿಗೂ ನಾನು ಕೇಳ್ಕೊಳ್ಳೋದಿಷ್ಟೇ, ಈಗಿನ ಇದರಲ್ಲೇ ಜಾಸ್ತಿ ಸಿಜರಿನ್ ಆಗ್ತಾ ಇದ್ದಾವೆ. normal delivery ಮಾಡ್ಕೋಬೇಕಂದ್ರೆ ಏನು ಮಾಡಬೇಕು, ಏನಿಲ್ಲ, ನಾವು ಹೆಂಗೆ ಫಿಕ್ಸ್ ಇರಬೇಕು ಮೈಂಡಲ್ಲಿ ಅನ್ನೋದು ತಿಳ್ಕೊಬೇಕು. ನೀವು ಪ್ರತಿಯೊಂದು ಹಂತದಲ್ಲಿ ನೀವು ಕಾಪಾಡ್ಕೊಂಬರ್ಬೇಕಾಗತ್ತೆ. ಕಾಪಾಡ್ಕೊಂಬಂದು ಕೆಲವು ಕ್ಷಣದಲ್ಲಿ ನಿಮಗೆಲ್ಲ ನಾರ್ಮಲ್ ಇತ್ತು ಅಂದಾಗ ನೀವು ಎಡಿಬಿಟ್ಟು ಆ ಸಿಜರಿನ್ ಮಾಡಿಸ್ಕೊಂಬಿಡ್ತೀರ. ಆಮೇಲೆ ಮುಂದೆ ನಿಮ್ಮ ಜೀವನಕ್ಕೆ ಎಫೆಕ್ಟ್ ಆಗುತ್ತೆ. ಜೀವನಕ್ಕಂದರೆ ನನಗೆ ಹೇಳೋದಿಷ್ಟೇ, ತುಂಬ ನೋವುಗಳು ಕಾಡ್ತಾ ಇರ್ತವೆ. ಆ ಟೈಮ್ನಲ್ಲಿ ನೋವು ತಿನ್ನಬೇಕಾಗತ್ತೆ. ಒಂದು ಕೆಲಸ ಬಿಟ್ರೂ ನಡೆಯೋದಿಲ್ಲ, ಕೆಲವೊಂದು ಸಲ ಮಾಡಲೇಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಆ ನೋವು ತಿಂತ ನೀವು ಮಾಡಿದರೆ ನಿಮಗೆ ಎಷ್ಟು ಆವಾಗ ನಿಮ್ಗೆ ಆ ತಪ್ಪು ಅರಿವಾದರೆ ಏನೂ ಮಾಡೋಕ್ಕಾಗಲ್ಲ. ದಯವಿಟ್ಟು ಈ ತಪ್ಪನ್ನು ಯಾರೂ ಮಾಡೋಕ್ಕೆ ಹೋಗಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ನಾನು ಹೇಳಿದ್ದೇನಾದರೂ ನಿಮಗೆ ಸ್ವಲ್ಪನಾದರೂ ಮನಸ್ಸಿಗೆ ಮುಟ್ಕೊಂತು ಅಂದರೆ ನನಗೆ ಒಂದು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟನೇ ಹೇಳಿ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಏನಾದರೂ ನೀವು ಕೇಳಬೇಕು ಅಂತ ಇದ್ದರೆ ನನಗೆ ಖಂಡಿತ ಕಮೆಂಟ್ ಮಾಡಿ. ನನ್ನ ಪ್ರಕಾರ ಹೇಳೋದಾದರೆ ನಾರ್ಮಲ್ ಡೆಲಿವರಿನೇ ಬೆಸ್ಟು. ನಾರ್ಮಲ್ ಡೆಲಿವರಿ ಬಗ್ಗೆ ಆದಷ್ಟು ಥಿಂಕಿಂಗ್ ಮಾಡಿ, ಯಾರು ಹೇಳಿದ್ದನ್ನು ಕೇಳೋಕ್ಕೆ ಹೋಗಬೇಡಿ. ಆದಷ್ಟು ನಿಮ್ಮ ಆಲೋಚನೆಯಲ್ಲಿ ನೀವೇನು ಅಂದ್ಕೊಂಡಿರ್ತೀರ, ನಿಮ್ಮ ಮನಸ್ಸು ಏನು ಕೇಳುತ್ತಾ ಅದನ್ನು ಯೋಚನೆ ಮಾಡಿ, ಹಾಗೆ ದೊಡ್ಡವ್ರು ಏನು ಹೇಳ್ತಾರೋ ಅದನ್ನು ಥಿಂಕಿಂಗ್ ಮಾಡಿ. ನಿಮಗೆ ಆದಷ್ಟು ಒಳ್ಳೆಯದಾಗಿ ಎಲ್ರಿಗೂ ಯಾರೆಲ್ಲ ಈ ರೀತಿ ಆಲೋಚನೆ ಮಾಡ್ತಾ ಇದ್ದೀರಾ, ಆದಷ್ಟು ಪಾಸಿಟಿವ್ ಥಿಂಕಿಂಗ್ ಇರಲಿ, ನೆಗೆಟಿವ್ ಥಿಂಕಿಂಗ್ ಬೇಡ. normal delivery ನನ್ನ ಅನಿಸಿಕೆ ಪ್ರಕಾರ normal delivery best ಅಂತ ನಾನು ಹೇಳ್ತೀನಿ. ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ ನನಗೆ, ಆಯಿತಾ? ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಟೇಕ್ ಕೇರ್. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Take care, bye bye.